ನನ್ನ ತಂದೆ ದಿವಂಗತ ವಿಶ್ವಪ್ರಕಾಶ್ ಉಳ್ಳಾಗಡ್ಡಿಮಠ ಅವರು ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ಮೂರವರೆಗೂ ಶಿರಹಟ್ಟಿ ಫಕೀರೇಶ್ವರ ಮಠದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು.
ರಜತ್ ಉಳ್ಳಾಗಡ್ಡಿಮಠ, ಹೆಬ್ಬಾಳ್ಕರ್ ಹೆಬ್ಬಾಳ್ಕರ್ ಹುಬ್ಳಿ ಹುಬ್ಳಿ. ಹ್ಞೂ, ಮನೆ ಮನೆ.
ಅದಕ್ಕೂ ಪೂರ್ವದಿಂದ ತಲತಲಾಂತರದಿಂದ ಶಿರಹಟ್ಟಿ ಫಕೀರೇಶ್ವರ ಮಠಕ್ಕೂ ನಮ್ಮ ಮನೆತನಕ್ಕೂ ಒಂದು ಅವಿನಾಭಾವ ಸಂಬಂಧವಿದೆ.
ಹ್ಞೂ.
ಈ ಹಿಂದೆ ನಾನು ಹುಟ್ಟಿದಾಗ ಅಂದಿನ ಗುರುಗಳು ಚನ್ನವೀರ್ ಮಹಾಸ್ವಾಮಿಗಳು ನಮ್ಮ ಮನೆಗೆ ಬಂದು ತೊಟ್ಟಲಲ್ಲಿ ನನಗೆ ಹಾಕಿ ನಾಮಕರಣ ಮಾಡಿದ್ದು ಒಂದು ಪ್ರತೀತಿ. ತಲತಲಾಂತರದಿಂದ ಆ ಮಠದ ಪೀಠಾಧಿಪತಿಗಳು ಮನೆಗೆ ಬಂದು ನಮ್ಮ ಮಕ್ಕಳಿಗೆ ಆಶೀರ್ವದಿಸ್ಕೊಡ್ತಾರೆ. ಅದೇ ರೀತಿ ಇವತ್ತು ನನ್ನ ಮಗಳು ಪ್ರಪ್ರಥಮ ಬಾರಿಗೆ ತಾಯಿಯ ತವ್ರ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದ ಕಾರಣ ಅವ್ರಿಗೆ ಭಿನ್ನ ಕೊಟ್ಟು ಅವ್ರಿಗೆ ಬಂದಿದ್ರು. ಅವ್ರನ್ನ ಪಾದ ಪೂಜೆ ಮಾಡಿ ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ವಿ. ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಇದನ್ನು ಹೊರತುಪಟ್ಟರು ಬೇರೆ ಯಾವುದು ವಿಶೇಷತೆ ಇಲ್ಲ. ಪೂರ್ವ ನಿಯೋಜಿತವಾಗಿ ಕಳೆದ ಅವರು ನನ್ನ ಪತ್ನಿ ಗರ್ಭಿಣಿ ಇದ್ದಾಗೂ ಕೂಡ ಗುರುಗಳು ಮನೆಗೆ ಬಂದು ಆಶೀರ್ವಾದ ಮಾಡಿದ್ರು. ಅವತ್ತು ಕೊಟ್ಟ ಮಾತು ಕೊಟ್ಟಂತೆ ನಾಮಕರಣಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅದನ್ನು ಹೊರತುಪಟ್ಟರೆ ಯಾವುದೇ ರಾಜಕೀಯ ವಿಷಯಗಳಲ್ಲಿ ಚರ್ಚೆ ಇಲ್ಲ. Yes sir.